ಎಲ್ಲರಿಗೂ ನಮಸ್ಕಾರ. Dhruvataare YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಹೊಂದಾಣಿಕೆ ರಕ್ಷಣಾ ತಂತ್ರಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಈಗ ಅದರ ಮೇಲೆ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರ, ಹಾಗೆ ಕೇಳಬಹುದು ಅಂತ ಹೇಳಿ ಈ ತರಗತಿಯಲ್ಲಿ ನಾವೇನ್ ಮಾಡೋಣ, ಚರ್ಚೆನ ಮಾಡೋಣ. ಮೊದಲನೇದಾಗಿ, ಒಬ್ಬ ಇಂಜಿನಿಯರ್ ಆಗಲು ಸಾಧ್ಯವಾಗದ ವ್ಯಕ್ತಿ ಮಹಾನ್ ಕಲಾವಿದನಾಗ್ತಾನ. ಇದು ಯಾವ್ದಾಗ್ತದೆ ಇದ್ರ ಆನ್ಸರ್? ನೇರ ಪರಿಹಾರ, ಪರೋಕ್ಷ ಪರಿಹಾರ, ಬದಲಿ ಪರಿಹಾರ, ಪ್ರಕ್ಷೇಪಣೆ. ಇದಕ್ಕೆ ಬದಲಿ ಪರಿಹಾರ ಸರಿಯಾದ ಉತ್ತರ ಆಗ್ತದ. ಇಲ್ಲಿ ನೋಡ್ರಿ, ಒಬ್ಬ ಇಂಜಿನಿಯರ್ ಆಗಕ್ ಆಗಿಲ್ಲ ಅವನ ಕಡೆ, ಅದಕ್ಕಾಗ ಅವ ಏನಾಗ್ಯಾನ, ಒಬ್ಬ ಮಹಾನ್ ವ್ಯಕ್ತಿ ಅಥವಾ ಮಹಾನ್ ಕಲಾವಿದನಾಗಿ ಹೊರಹೊಮ್ಮ್ಯಾನ. ಅದಕ್ಕ ಬದಲಿ ಪರಿಹಾರ ಅಂತೇವಿ. ಅಂದ್ರೆ ಏನ್ ಪರಿಹಾರ ಅಂದ್ರೆ ಏನು? ಮೂಲ ಚಟುವಟಿಕೆಯಲ್ಲಿ ಉಂಟಾದ ಸೋಲನ್ನ ಪರ್ಯಾಯ ಯಶಸ್ಸನ್ನು ಕಾಣುವ ಮೂಲಕ ಸರಿದೂಗಿಸುವಿಕೆಗೆ ನಾವೇನಂತೇವೆ? ಪರಿಹಾರ ಅಂತೇವಿ. ಅಂದ್ರೆ ಏನು? ಉದಾಹರಣೆ ಇನ್ನೊಂದು ನೋಡ್ರಿ, ರ್ಯಾಂಕ್ ಪಡೆಯಲು ವಿಫಲನಾದಂತಹ ಶಿಕ್ಷಕ ತನ್ನ ವಿದ್ಯಾರ್ಥಿ ರ್ಯಾಂಕ್ ಪಡೆಯುವುದನ್ನು ನೋಡಿ ಖುಷಿ ಪಡ್ತಾನೆ. ಇದಕ್ಕೆ ಬದಲಿ ಪರಿಹಾರ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಒಂದು ಸಾಮಾಜಿಕ ಸಮಾರಂಭದಲ್ಲಿ ತನಗೆ ಇಷ್ಟವಿಲ್ಲದಿರುವ ವ್ಯಕ್ತಿಯ ಬಗ್ಗೆ ಹೊಗಳುವುದು, ಇದು ಯಾವ ರಕ್ಷಣಾ ತಂತ್ರವಾಗಿದೆ? ಪ್ರತಿಕ್ರಿಯೆ ರಚನೆ ಆಗ್ಯದೋ, ಸ್ಥಾನ ಬದಲಿ ಆಗ್ಯದೇನ್, ಪರೋಕ್ಷ ಪರಿಹಾರ ಆಗ್ಯದೇನ್, ಈ ಮೇಲಿನ ಯಾವುದು ಅಲ್ವೋ? ಯಾವ್ದಾಗ್ತ? ಪ್ರತಿಕ್ರಿಯಾ ರಚನೆ. ಯಾಕ ಪ್ರತಿಕ್ರಿಯೆ ರಚನೆ ಅಂದ್ರೆ ಏನು? ವ್ಯಕ್ತಿ ತನ್ನ ಮೂಲ ಭಾವನೆಗಳಿಗೆ ವಿರುದ್ಧವಾದ ವರ್ತನೆಯನ್ನ ತೋರುವುದಕ್ಕೆ ನಾವೇನಂತೇವಿ? ಪ್ರತಿಕ್ರಿಯಾ ರಚನೆ ಅಂತೇವಿ. ಅದಕ್ಕೆ ಆ ವ್ಯಕ್ತಿ ಏನ್ ಮಾಡ್ತಾನೆ, ಒಂದು ಸಾಮಾಜಿಕ ಸಮಾರಂಭಗಳಲ್ಲಿ ತನಗ ಆ ವ್ಯಕ್ತಿ ಇಷ್ಟ ಇಲ್ಲ, ಆದ್ರೂ ಏನ್ ಮಾಡ್ಬೇಕಾಗ್ಯದವ, ಎಲ್ಲರ ಮುಂದೆ ಅವನನ್ನ ಹೊಗಳಬೇಕಾಗ್ಯದ. ಇದಕ್ಕ ರಕ್ಷಣಾ ತಂತ್ರ ಯಾವ್ದಂತೇವ್ ನಾವು? ಪ್ರತಿಕ್ರಿಯೆ ರಚನೆ ಅಂತ ಹೇಳಿ ಕರಿತೇವಿ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ಯಾವ ರಕ್ಷಣಾ ತಂತ್ರವು ಸಿಹಿ ಲಿಂಬೆ ತಂತ್ರ ಮತ್ತು ಹುಳಿ ದ್ರಾಕ್ಷಿ ತಂತ್ರ ಅನುಸರಿಸುತ್ತದೆ? ಯಾವುದು? ಪರೋಕ್ಷ ಪರಿಹಾರನೋ, ಪ್ರತಿಗಮನನೋ, ತರ್ಕ ಸಮ್ಮತವಾಗಿಸುವಿಕೆನೋ, ಮೇಲಿನ ಯಾವುದು ಅಲ್ಲ. ಯಾವುದು? ತರ್ಕ ಸಮ್ಮತವಾಗಿಸುವಿಕೆ. ಯಾಕಿದು ತರ್ಕ ಸಮ್ಮತವಾಗಿಸುವಿಕೆ ಆಯ್ತು ಅಂದ್ರೆ, ತರ್ಕ ಸಮ್ಮತವಾಗಿಸುವಿಕೆ ಅಂದ್ರೇನು? ವ್ಯಕ್ತಿಗಳು ತಮ್ಮನ್ನ ರಕ್ಷಿಸಿಕೊಳ್ಳಲು ಬಳಸುವಂತಹ ತಂತ್ರ ಆಗ್ಯದ, ಹೌದಾ? ಒಂದು ಉದಾಹರಣೆ ಇನ್ನೊಂದು ನೋಡಿರ್ಬೇಕಾದ್ರೆ, ಒಬ್ಬ ವಿದ್ಯಾರ್ಥಿ ತಾನ್ ಫೇಲ್ ಆಗಿರ್ತಾನೆ. ಯಾಕೆ ನೀ ಫೇಲ್ ಆದಿ ಅಂದ್ರೆ ಅವೇನಂತ ಹೇಳ್ತಾನ, ನನ್ನ ಹಾಗೆ ಬಹಳಷ್ಟು ಜನ ಏನಾಗ್ಯಾರ, ಫೇಲ್ ಆಗ್ಯಾರ ಅಂತ ಹೇಳೋದು. ಹಾಗೆ ಇನ್ನೊಂದು ನೋಡ್ರಿ, ನಾನು ಮನಸ್ಸು ಮಾಡಿದ್ರೆ ಇನ್ಸ್ಪೆಕ್ಟರ್ ಆಗ್ತಿದ್ದೆ, ಆದ್ರ ನನಗ ಇಷ್ಟ ಇಲ್ಲ, ಅದಕ್ಕಾಗಿ ನಾನು ಇನ್ಸ್ಪೆಕ್ಟರ್ ಆಗಿಲ್ಲ ಅಂತ ಹೇಳಿ ಹೇಳೋದು ಇತ್ಯಾದಿ. ಈ ರೀತಿಯಾದಂಥವಕ್ಕೆ ಏನಂತೇವೆ ನಾವು? ತರ್ಕ ಸಮ್ಮತವಾಗಿಸುವಿಕೆ ಅಂತ ಹೇಳಿ ಕರಿತೇವೆ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಪರೀಕ್ಷೆಯಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಿಲ್ಲ ಎಂದು ಹೇಳುವುದು, ಇದು ಯಾವ ತಂತ್ರವಾಗಿದೆ? ಪ್ರಕ್ಷೇಪಣೆಯೇನೋ, ತರ್ಕ ಸಮ್ಮತಗೊಳಿಸುವಿಕೆನೋ, ಬದಲಿ ಪರಿಹಾರನೋ, ಅನನ್ಯತೆನೋ? ಯಾವ್ದಾಗುತ್ತೆ ಸರಿಯಾದ ಉತ್ತರ? ಪ್ರಕ್ಷೇಪಣೆ. ಪ್ರಕ್ಷೇಪಣೆ ಯಾಕಾಗುತ್ತೆ? ಪ್ರಕ್ಷೇಪಣೆ ಯಾಕಾಯ್ತು? ಪ್ರಕ್ಷೇಪಣೆ ಯಾಕಾಗ್ತದಂದ್ರ, ವ್ಯಕ್ತಿ ಏನು ತನಗ ವಿಫಲತೆ ಆಯ್ತು ಅಂದ್ರ ತನ್ನ ವಿಫಲತೆ ತಾವು ಒಪ್ಪಿಕೊಳ್ಳಲ್ಲ, ಅದನ್ನ ಏನ್ ಮಾಡ್ತಾನೆ, ಇನ್ನೊಬ್ಬರ ಮೇಲೆ ಹಾಕುವುದು. ಅದಕ್ಕೆ ಏನಂತಾರ? ಪ್ರಕ್ಷೇಪಣೆ ಅಂತ ಹೇಳಿ ಕರೀತಾರ. ಇಷ್ಟೇ ಅಲ್ಲದೆ ಇನ್ನೊಂದು ಉದಾಹರಣೆ ನೋಡ್ರಿ, ಪಂದ್ಯದಲ್ಲಿ ಸೋತಂತ ವಿದ್ಯಾರ್ಥಿ ಅಥವಾ ವ್ಯಕ್ತಿ ಏನ್ ಹೇಳ್ತಾನ, ಈ ಪಂದ್ಯದಲ್ಲಿ ನಾ ಸೋಲಾಕ್ ಕಾರಣ ಏನಪ್ಪಾ, ತೀರ್ಪುಗಾರರು ಸರಿಯಾಗಿ ತೀರ್ಪನ್ನ ಕೊಡ್ಲಿಲ್ಲ, ಅದಕ್ಕಾಗಿ ನಾನೇನಾದೆ, ಸೋತೆ ಅಂತ ಹೇಳಿ ಹೇಳೋದು. ಇದೇನು? ಪ್ರಕ್ಷೇಪಣೆ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಯಾವ ಆಸೆ ಆಕಾಂಕ್ಷೆಗಳನ್ನ ವ್ಯಕ್ತಿಯು ಭೌತಿಕ ಪ್ರಪಂಚದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಸಾಧ್ಯವಾಗದಿಲ್ಲವೋ ಅವುಗಳನ್ನ ಕನಸಿನ ಲೋಕದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಯತ್ನಿಸುವುದನ್ನ ನಾವೇನಂತೇವಿ? ಉದಾತ್ತೀಕರಣ ಅಂತೇವೋ, ತದಾತ್ಮ್ಯತೆ ಅಂತೇವೋ, ಹಗಲುಗನಸು ಕಾಣುವಿಕೆ ಅಂತೇವೋ ಅಥವಾ ಪರಿಹಾರ ಅಂತೇವೋ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಹಗಲುಗನಸು ಕಾಣುವಿಕೆ ಅಥವಾ ಭ್ರಮೆ ಅಂತ ಹೇಳಿ ಕರೀತಾರೆ. ಹಗಲುಗನಸು ಕಾಣುವುದಂದ್ರೆ ಏನು? ಈಗ ನನ್ನ ಆಸೆ ಆಕಾಂಕ್ಷೆಗಳನ್ನ ನನಗೆ ಈಡೇರಿಸ್ಕೊಳ್ಳಕ್, ಭೌತಿಕ ಪ್ರಪಂಚದಲ್ಲಿ ನನಗೆ ಈಡೇರಿಸಿಕೊಳ್ಳಕ್ಕಾಗಿಲ್ಲ, ಅದಕ್ಕಾಗಿ ನಾವೇನ್ ಮಾಡ್ತೇವೆ? ಹಗಲುಗನಸಿನಲ್ಲಿ ಏನ್ ಮಾಡ್ತೇವೆ? ಕನಸು ಕಾಣ್ಕೋತ ಆ ಲೋಕದಲ್ಲಿ ತೃಪ್ತಿ ಪಡಿಸಿಕೊಳ್ಳುವುದನ್ನ ಏನಂತೇವಿ? ಹಗಲುಗನಸು ಕಾಣುವಿಕೆ ಅಂತ ಹೇಳಿ ಕರಿತೇವಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಕ್ತಿಯು ತನ್ನ ವಯಸ್ಸು ಹಾಗೂ ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಲ್ಯ ಸಹಜವಾದ ವರ್ತನೆಯನ್ನ ತೋರುವುದನ್ನ ನಾವೇನಂತ ಹೇಳಿ ಕರಿತೇವೆ? ದಮನನೋ, ಪ್ರತಿಕ್ರಿಯೆ ರಚನೆನೋ, ಪ್ರತಿಗಮನನೋ, ಪ್ರಕ್ಷೇಪಣೆಯೋ? ಇದಕ್ಕೆ ಸರಿಯಾದ ಉತ್ತರ ಯಾವುದು? ಪ್ರತಿಗಮನ. ಪ್ರತಿಗಮನ ಯಾಕೆ ಆಗ್ತದೆ ಇಲ್ಲಿ? ಬಾಲ್ಯ ಸಹಜವಾದ ವರ್ತನೆಗಳು ಬಂತು ಅಂದ್ರೆ ನಾವೇನ ತಿಳ್ಕೊಳ್ಬೇಕು? ಪ್ರತಿಗಮನ ಅಂತ ಹೇಳಿ ತಿಳ್ಕೊಬೇಕು. ಅಂದ್ರೆ ಏನು? ಈಗ ನಾ ಎಕ್ಸಾಮ್ ಕೂತ್ರ ನಾ ಫೇಲ್ ಆಗ್ತೀನಿ, ಅದಕ್ಕಾಗಿ ಆ ಮಗು ಏನ್ ಮಾಡ್ತದ? ಆ ಭಯದಿಂದ ಅಳಲು ಪ್ರಾರಂಭ ಮಾಡ್ತದ. ಹಾಗೆ ಶಾಲೆಗೆ ಹೋಗಕ್ಕೆ ಭಯ ಆಗ್ಯದ, ಏನ್ ಮಾಡ್ತದ? ಅಳಕ್ ಪ್ರಾರಂಭ ಮಾಡ್ತದ. ಇದಕ್ಕೆಲ್ಲ ನಾವೇನಂತೇವಿ? ಬಾಲ್ಯ ಸಹಜ ವರ್ತನೆಗಳು ಅಂತ ಹೇಳಿ ಕರಿತೇವೆ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಕ್ತಿ ತನ್ನ ಸಿಟ್ಟನ್ನು ಇತರರ ಮೇಲೆ ವ್ಯಕ್ತಪಡಿಸಲು ಸಾಧ್ಯವಾಗದೆ ಕೋಪವನ್ನ ತನ್ನೆಡೆಗೆ ತಿರುಗಿಸಿಕೊಂಡು ತನ್ನ ಆತ್ಮ ತಾನು ನಿಂದಿಸಿಕೊಳ್ಳುವುದಕ್ಕೆ ಏನಂತ ಹೇಳಿ ಕರಿತೇವೆ? ಹಗಲುಗನಸು ಕಾಣುವಿಕೆ ಅಂತ ಹೇಳಿ ಕರಿತೇವೋ, ಪ್ರಕ್ಷೇಪಣೆ ಅಂತ ಹೇಳಿ ಕರಿತೇವೋ, ಪ್ರತಿಕ್ರಿಯಾ ರಚನೆ ಅಂತ ಹೇಳಿ ಕರಿತೇವೋ, ಆತ್ಮನಿಂದನೆ ಅಂತ ಹೇಳಿ ಕರಿತೇವೋ? ಇಲ್ಲಿ ಸರಿಯಾದ ಉತ್ತರ ಯಾವುದು? ಆತ್ಮನಿಂದನೆ. ಆತ್ಮನಿಂದನೆ ಅಂದ್ರೆ ಏನು? ವ್ಯಕ್ತಿಗೆ ತನ್ನ ಸಿಟ್ಟನ್ನ ಬೇರೆಯವ್ರ ಮೇಲೆ ಹಾಕಕ್ ಆಗಂಗಿಲ್ಲ, ಅದಕ್ಕಾಗಿ ಅವ ಏನ್ ಹೇಳ್ತಾನ? ತನ್ನ ಮೇಲೆ ತಾನೇ ಹಾಕೊಳ್ಳೋದು. ನಾನು ಪಾಪಿ, ನನ್ನ ಹಣೆ ಬರೆ ಇಷ್ಟೇ ಅದ, ಈ ರೀತಿಯಾದಂತಹವಕ್ಕೆ ಏನಂತೇವೆ ನಾವು? ಆತ್ಮನಿಂದನೆ. ಬೇರೆಯವ್ರ ಮೇಲೆ ಹಾಕೋದಿಲ್ಲ, ಅವುಗಳನ್ನೆಲ್ಲ ಏನ್ ಮಾಡೋದು? ತನ್ನ ಮೇಲೆ ತಾನೇ ಹಾಕೊಳ್ಳೋದಕ್ಕೆ ಏನಂತಾರೆ? ಆತ್ಮನಿಂದನೆ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಹೆಂಡತಿಯಿಂದ ಅವಮಾನಿತನಾದಂಥ ಅಧಿಕಾರಿ ಆ ಸಿಟ್ಟನ್ನ ತನ್ನ ಕಚೇರಿಯ ಸಿಬ್ಬಂದಿಯ ಮೇಲೆ ವ್ಯಕ್ತಪಡಿಸುವುದು, ಇದು ಯಾವ ತಂತ್ರವಾಗಿದೆ? ಸ್ವತಂತ್ರವಾಗಿ ತೇಲಾಡುತ್ತಿರುವ ಕೋಪನೋ, ಸ್ಥಾನ ಬದಲಿನೋ, ಪ್ರತಿಗಮನನೋ, ದಮನನೋ? ಯಾವ್ದಾಗುತ್ತೆ ಇಲ್ಲಿ ಸರಿಯಾದ ಉತ್ತರ? ಸ್ಥಾನ ಬದಲಿ. ಸ್ಥಾನ ಬದಲಿ ಯಾಕಾಯ್ತು? ವ್ಯಕ್ತಿಗೆ ತನ್ನಲ್ಲಿ ಉಂಟಾದ ಕೋಪಕ್ಕ ಆ ಭಾವನೆಯನ್ನ ಅದನ್ನ ಉಂಟು ಮಾಡಿದ ವ್ಯಕ್ತಿ ಮೇಲೆ ಅಥವಾ ವಸ್ತುವಿನ ಮೇಲೆ ಅವನಿಗೆ ಹಾಕಕ್ಕಾಗಂಗಿಲ್ಲ, ಅಲ್ಲಿ ವ್ಯಕ್ತಪಡಿಸಕ್ ಆಗಲಿಲ್ಲ. ಅದಕ್ಕಾಗಿ ಅವೇನ್ ಮಾಡ್ತಾನ? ತನಗಿಂತಲೂ ಕಡಿಮೆ ದುರ್ಬಲವಾದಂತಹ ವ್ಯಕ್ತಿ ಮೇಲೆ, ಆ ವಸ್ತುವಿನ ಮೇಲೆ ಸಿಟ್ಟನ್ನ ವ್ಯಕ್ತಪಡಿಸುವ ಮೂಲಕ ಅವೇನ್ ಮಾಡ್ತಾನ? ತನ್ನ ಭಾವನೆಯನ್ನ ಹೊರಗೆ ಹಾಕ್ತಾನ. ಹಾಗೆ ಇನ್ನೊಂದ್ ಬೇಕಾದ್ರೆ ಎಕ್ಸಾಂಪಲ್ ನೋಡ್ರಿ, ಮುಖ್ಯೋಪಾಧ್ಯಾಯರಿಂದ ಬೈಸಿಕೊಂಡಂತಹ ಒಬ್ಬ ಶಿಕ್ಷಕ ಹೊರಗಡೆ ಬಂದ ಏನ್ ಮಾಡ್ತಾನ? ತನ್ನ ವಿದ್ಯಾರ್ಥಿಗಳ ಮೇಲೆ ರೇಗಾಡುವುದು, ಸಿಟ್ ಮಾಡ್ಕೊಳ್ಳೋದು, ಇದಕ್ಕೆಲ್ಲ ಏನಂತಾರ?
ಸ್ಥಾನ ಬದಲಿ ಅಂತ ಹೇಳಿ ಕರೀತಾರ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಇವುಗಳಲ್ಲಿ ಯಾವುದು ಪಲಾಯನ ತಂತ್ರವಲ್ಲ? ಪ್ರತಿಗಮನನೋ, ಉದಾತ್ತೀಕರಣನೋ, ದಮನನೋ, ಸಂಯುಕ್ತಕರಣನೋ? ಯಾವುದು? ಉದಾತ್ತೀಕರಣ. ಉದಾತ್ತೀಕರಣ ಅಂದ್ರೆ ಏನು? ತನ್ನ ಆಸೆ ಆಕಾಂಕ್ಷೆಗಳನ್ನ ಪೂರೈಸಿಕೊಳ್ಳಲಾಗದ ಅನೇಕರು ತಮ್ಮ ಶಕ್ತಿಯನ್ನ ಸಮಾಜದ ಸೇವೆಗಳಲ್ಲಿ, ಸಂಗೀತಗಳಲ್ಲಿ, ಸಂಗೀತದ ಕಲೆಗಳಲ್ಲಿ, ಮುಂತಾದ ಕಲೆಗಳಲ್ಲಿ ಏನ್ ಮಾಡ್ತಾರೆ? ಬಳಸ್ತಾರೆ. ಅದಕ್ಕಾಗಿ ಏನಂತಾರ? ಉದಾತ್ತೀಕರಣ ಅಂತ ಹೇಳಿ ಕರೀತಾರ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ರಕ್ಷಣಾ ತಂತ್ರಗಳು ವಿದ್ಯಾರ್ಥಿ ವಿಫಲತೆಗೆ ಹುಡುಕಿಕೊಂಡ ಕಾರಣಗಳು, ವ್ಯಕ್ತಿಯು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಇರುವ ಸಹಜ ಮಾರ್ಗಗಳು, ಅಥವಾ ಕೇವಲ ಬುದ್ಧಿವಂತರಲ್ಲಿ ಕಂಡುಬರುವ ಲಕ್ಷಣನೋ, ಕೊನೆಯದಾಗಿ ವ್ಯಕ್ತಿತ್ವದ ನ್ಯೂನ್ಯತೆಗಳು. ಇದರಲ್ಲಿ ಯಾವುದು ಸರಿಯಾದ ಉತ್ತರ ಆಗ್ತದ? ವ್ಯಕ್ತಿಯು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಇರುವಂತಹ ಸಹಜ ಮಾರ್ಗಗಳೇನಪ್ಪ? ರಕ್ಷಣಾ ತಂತ್ರಗಳು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ರಕ್ಷಣಾ ತಂತ್ರಗಳು ಯಾವುದನ್ನು ನಿಭಾಯಿಸಲು ನೆರವಾಗುತ್ತದೆ? ಅಂದ್ರೆ ರಕ್ಷಣಾ ತಂತ್ರಗಳು ಈ ಕೆಳಗಿನ ಯಾವುದನ್ನು ನಿಭಾಯಿಸಲು ನೆರವಾಗ್ತದೋ? ಆಯಾಸನೋ, ಅಪರಿಚಿತರೋ, ಅಥವಾ ಮಾನಸಿಕ ಒತ್ತಡನೋ, ಹಿಂಸೆನೋ? ಯಾವುದು? ಮಾನಸಿಕ ಒತ್ತಡ. ಈ ಮಾನಸಿಕ ಒತ್ತಡ ನಿವಾರಣೆ ಮಾಡಕ ನಮ್ಗೆ ಯಾವ್ದು ಸಹಾಯವಾಗ್ತದ? ರಕ್ಷಣಾ ತಂತ್ರಗಳು ಸಹಾಯಕವಾಗ್ತವ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಇವುಗಳಲ್ಲಿ ಯಾವುದು ಪಲಾಯನ ತಂತ್ರವಲ್ಲ? ಆಗಲೇನೆ ನಾವು ನೋಡಿದ್ದೇವೆ, ಅದೇ ಕ್ವಶನ್ ಇಲ್ಲಿ ರಿಪೀಟ್ ಆಗ್ಯದ. ಯಾವ್ದಿದು ಆನ್ಸರ್? ಉದಾತ್ತೀಕರಣ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಪರೀಕ್ಷೆ ಕುಳಿತರೆ ಫೇಲಾಗುವೆನೆಂಬ ಭಯದಿಂದ ವಿದ್ಯಾರ್ಥಿಯು ಕಾಯಿಲೆಗೆ ಬೀಳುತ್ತಾನೆ. ಇದು ಯಾವ ತಂತ್ರವಾಗ್ತದ? ದಮನವಾಗ್ತದೋ, ಪ್ರತಿಗಮನನೋ, ಪ್ರಕ್ಷೇಪಣನೋ, ಉದಾತ್ತೀಕರಣನೋ? ಇಲ್ಲಿ ಸರಿಯಾದ ಉತ್ತರ ಯಾವುದು? ಪ್ರತಿಗಮನ. ಪ್ರತಿಗಮನ ತಂತ್ರ ಯಾಕಾಗ್ತದ? ನಿಮ್ಗೆ ಆಗಲೇ ನಾವು ಡಿಸ್ಕಷನ್ ಮಾಡಿದ್ದೇವೆ. ವ್ಯಕ್ತಿ ತನ್ನ ಅಡಚಣೆಯನ್ನ ನಿವಾರಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ಅಥವಾ ಅದನ್ನ ನಿರ್ವಹಿಸಲು ಸಾಧ್ಯವಾಗದಿದ್ದಂಥ ಸನ್ನಿವೇಶದಲ್ಲಿ ಅವ ಏನ್ ಮಾಡ್ತಾನ? ತನ್ನ ವಯಸ್ಸು ಹಾಗೂ ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಲ್ಯ ಸಹಜವಾದಂಥ ವರ್ತನೆಯನ್ನ ತೋರ್ತಾನ. ಅದಕ್ಕೇನಂತಾರ? ಪ್ರತಿಗಮನ ಅಥವಾ ಹಿಮ್ಮರಳುವಿಕೆ ಅಂತಾರ. ಅಂದ್ರೆ ಆ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಕುಳಿತುಕೊಂಡ್ರೆ ನಾನು ಫೇಲ್ ಆಗ್ತೀನಿ, ಆ ಭಯದಿಂದ ವಿದ್ಯಾರ್ಥಿ ಏನ್ ಮಾಡ್ತಾನ? ಕಾಯಿಲೆಗೆ ಬೀಳ್ತಾನ. ಇದಕ್ಕೆ ಯಾವ ತಂತ್ರ ಅಂತಾರ? ಪ್ರತಿಗಮನ ತಂತ್ರ ಅಂತ ಹೇಳಿ ಕರೀತಾರ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಗಳನ್ನ ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವ ತಂತ್ರಕ್ಕೆ ಏನಂತಾರ? ಹಗಲುಗನಸು ಕಾಣುವಿಕೆ, ಪ್ರಕ್ಷೇಪಣೆನೋ, ತರ್ಕ ಸಮ್ಮತವಾಗಿಸುವಿಕೆನೋ, ದಮನನೋ? ಯಾವ್ದಿಲ್ಲಿ ಸರಿಯಾದ ಉತ್ತರ? ಪ್ರಕ್ಷೇಪಣೆ. ಯಾಕ? ತನಗಿಲ್ಲಿ ಏನಾಗ್ಯದ? ನ್ಯೂನ್ಯತೆ, ತನ್ನಲ್ಲಿರುವಂತ ನ್ಯೂನ್ಯತೆಯನ್ನ ತಾ ಒಪ್ಕೊಳ್ಳಲ್ಲ. ಅದಕ್ಕಾಗಿ ಅವ ಏನ್ ಮಾಡ್ತಾನ? ಇತರರ ಮೇಲೆ ಏನೇನ್ ಮಾಡ್ತಾನ? ಅದನ್ನ ವರ್ಗಾಯಿಸ್ತಾನ. ಅದಕ್ಕೇನಂತಾರ? ಪ್ರಕ್ಷೇಪಣೆ ಅಂತ ಹೇಳಿ ಕರೀತಾರ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ತನ್ನ ತಮ್ಮ ಅಥವಾ ತಂಗಿ ಬಗ್ಗೆ ಮತ್ಸರ್ಯ ಹೊಂದಿರುವಂತಹ ಹಿರಿಯ ಮಗು ತನ್ನ ತಂದೆ ತಾಯಿಯರ ಗಮನ ಸೆಳೆಯಲು ಬೆರಳು ಚೀಪುವುದು, ಹಾಸಿಗೆಯಲ್ಲಿ ಮೂತ್ರ ಮಾಡಿಕೊಳ್ಳುವುದು ಮುಂತಾದ ನಡವಳಿಕೆಯನ್ನ ಪ್ರದರ್ಶಿಸ್ತಾನ. ಅಂದ್ರೆ ಇಂಥ ಲಕ್ಷಣಗಳು ಯಾವ ರಕ್ಷಣಾ ತಂತ್ರಗಳಲ್ಲಿ ಬರ್ತದ? ಪ್ರಕ್ಷೇಪಣೆನೋ, ಪ್ರತಿಗಮನನೋ, ಸ್ಥಾನ ಬದಲಿನೋ, ದಮನನೋ? ಇದು ಆಲ್ರೆಡಿ ನಾವೇನ್ ಮಾಡೇವಿ? ಇದ್ರ ಬಗ್ಗೆ ಚರ್ಚೆ ಮಾಡೇವಿ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದ? ಪ್ರತಿಗಮನ ಆಗ್ತದ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಮುಖ್ಯೋಪಾಧ್ಯಾಯರಿಂದ ಬೈಸಿಕೊಂಡಂತ ಶಿಕ್ಷಕ ತರಗತಿಯ ಮುಗ್ಧ ವಿದ್ಯಾರ್ಥಿಗಳ ಮೇಲೆ ರೇಗಾಡ್ತಾನ. ಇದ್ರ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದ? ಡೈರೆಕ್ಟ್ ಆಗಿ ನೀವು ಹೇಳ್ಬೋದು. ಯಾವ್ದಾಗ್ತದ? ಸ್ಥಾನ ಬದಲಿ ಆಗ್ತದ. ಸ್ಥಾನ ಬದಲಿ ಯಾಕಾಗ್ತದ? ಮುಖ್ಯೋಪಾಧ್ಯಾಯರಿಂದ ಶಿಕ್ಷಕ ಬೈಸ್ಕೊಂಡಾನ, ಅದಕ್ಕಾಗಿ ತನ್ನ ಆಗದಂತ ಸಿಟ್ಟನ್ನ ಯಾರ ಮೇಲೆ ಹಾಕ್ತಾನವ? ವಿದ್ಯಾರ್ಥಿಗಳ ಮೇಲೆ ಹಾಕ್ತಾನ. ಇನ್ ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಕ್ತಿಯಲ್ಲಿ ಸಂಘರ್ಷವನ್ನು ಉಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆ ಏನಾಗ್ತದ? ಹಿಂದುಳುವಿಕೆನೋ, ದಮನನೋ, ತರ್ಕ ಸಮ್ಮತವಾಗಿಸುವಿಕೆನೋ, ಪ್ರಕ್ಷೇಪಣನೋ? ಇಲ್ಲಿ ಸರಿಯಾದ ಉತ್ತರ ಯಾವುದು? ದಮನ. ದಮನ ಯಾಕಾಯ್ತು? ವ್ಯಕ್ತಿ ತನ್ನಲ್ಲಾಗಿರುವಂತ ಉದ್ವೇಗವನ್ನ, ಸಂಘರ್ಷವನ್ನ ಉಂಟು ಮಾಡಿದಂತ ಆಲೋಚನೆಗಳನ್ನ ತನ್ನ ಮನಸ್ಸಿನ ಜಾಗೃತ ಭಾಗದಿಂದ ಏನ್ ಮಾಡ್ತಾನ? ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವಂತ ಪ್ರಕ್ರಿಯೆಗೆ ಏನಂತೇವೆ ನಾವು? ದಮನ ಅಂತ ಹೇಳಿ ಕರಿತೇವೆ. ಇಲ್ಲಿವರೆಗೂ ಕೂಡ ನಾವು ಹೊಂದಾಣಿಕೆ ಅಥವಾ ರಕ್ಷಣಾ ತಂತ್ರಗಳ ಮೇಲೆ ಯಾವ ರೀತಿಯಾದಂತಹ ಪ್ರಶ್ನೆಗಳು ಬರ್ತವೆ ಹಾಗೂ ಬರಬಹುದು ಅಂತ ಹೇಳಿ ತಿಳ್ಕೊಂಡೇವಿ. ಈ ಟಾಪಿಕ್ ಮೇಲೆ TET, GPSTR, HSTRಗಳಲ್ಲಿ ಹಾಗೂ CTETಗಳಲ್ಲಿ ಕೂಡ ಪ್ರಶ್ನೆಗಳು ಕೇಳ್ತಾರೆ. Thank you.